Hi, my welcome back YouTube channel. I am Kalpana. ನೋಡಿ, ಚಪಾತಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಚಪಾತಿ ನಾಲ್ಕು ಪದರಿನ ಚಪಾತಿ ನಮ್ಮ ಕಡೆ ಕರ್ನಾಟಕ ಸೈಡು. ನೋಡಿ ಹೆಂಗಿದಾವೆ ಚಪಾತಿ, ಸಾಫ್ಟಾಗಿದ್ದಾವೆ. ನಾಲ್ಕು ಹಂಚಿನೂ ಮಾಡ್ತೀವಿ ನಮ್ಮ ಕಡೆ. ನೋಡಿ ಸಾಫ್ಟಾಗಿದ್ದಾವೆ ಚಪಾತಿಗಳು ಅಂತ ನೋಡ್ತಾಯಿದ್ರಲ್ಲ. ಈಗ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ನೀವು ಒಂದು ಸತಿ ಮಾಡಿ ನೋಡಿ, ಟ್ರೈ ಮಾಡಿ. ಚೆನ್ನಾಗಿದ್ದಾವೆ ಸಾಫ್ಟಾಗಿ. ಎರಡು ದಿನ ಇಟ್ಟರೂ ಚೆನ್ನಾಗಿರ್ತವೆ. ಕೆಂಪು ಖಾರದ ಚಟ್ನಿ ಮಾಡ್ತಿದ್ದೀನಿ ಚಪಾತಿ ಜೊತೆಗೆ. ನೋಡಿ ಇದನ್ನು ಚಪಾತಿ ಶೋಭಕ್ಕವ್ರ ಮನೆ, ಶೋಭಕ್ಕವರು ರಂಗೋಲಿ ಬಿಡಿಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಚೆನ್ನಾಗಿ ಕಾಣ್ತಿದೆಯಲ್ಲ. ಅವರು ರಂಗೋಲಿ ಮಾತ್ರ ಚೆನ್ನಾಗಿ ಬಿಡ್ತಾರೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಈ ಥರ ಹಾಕೋಕ್ಕೆ ಬರಲ್ಲ ರಂಗೋಲಿನ, ಚೆನ್ನಾಗಿ ಹಾಕ್ತಾರೆ. ನೋಡಿ ಗೋಧಿ ಹಿಟ್ಟು ಕಲಸೋದು, ಉಪ್ಪು ಹಾಕಿದ್ದೀನಿ. ಇನ್ನು ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೊಂಡ್ರೆ ಚಪಾತಿ ಸಾಫ್ಟಾಗಿ ಬರ್ತವೆ. ಹಾಗೆ ನಾನು ನಾಲ್ಕು ಜನಕ್ಕಾಗೋಷ್ಟು ಚಪಾತಿ ಮಾಡ್ತಿದ್ದೀನಿ. ಒಂದು ಸತಿ ನೋಡಿ, ನೀವು ಒಂದು ಸತಿ ಟ್ರೈ ಮಾಡಿ. ಚೆನ್ನಾಗಿ ಬರ್ತವೆ ಚಪಾತಿ, ಮೆತ್ತಗೆ ಇರ್ತವೆ. ನೋಡಿ ನೀರು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಿಧಾನವಾಗಿ ಕಲಿಸ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೋತೀವಿ ಅಷ್ಟು ಚೆನ್ನಾಗಿ ಚಪಾತಿನ ಮಾಡ್ಕೋಬೇಕು ಮಾಡ್ಕೋಬೇಕು ನಾವು ಮೆತ್ತಗಂಗೆ ಹಿಟ್ಟನ್ನು ಕಲಿಸ್ಕೋಬೇಕು ಮೊದಲು. ಹಿಟ್ಟು ಚೆನ್ನಾಗಂದರೆ ಜಾಸ್ತಿ ಒಂದೇ ಸತಿ ನೀರು ಹಾಕ್ಕೋಬಾರ್ದು, ಚೆನ್ನಾಗಿ ಹಿಟ್ಟು ಕಲಿಸ್ಕೋಬೇಕು. ಸ್ವಲ್ಪ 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 ನೀರು ಇಷ್ಟಿಷ್ಟೇ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ಹಿಟ್ಟು ಕಲಿಸ್ಕೊಂಡು ಚೆನ್ನಾಗಿ ಇಟ್ಕೋಬೇಕು ಮೊದಲು ನಾವು. ಹೀಗೆ ಕಲಸಿ ಮೆತ್ತಗಂಗೆ ಒಂದು ಅರ್ಧ ಗಂಟೆ ಆದರೂ ನೆನೆಸ್ಬೇಕು ನಾವು. ನೆನೆಸಿ ಚೆನ್ನಾಗಿ ನೆನೆಸಿ ಏನಾದರೂ ಮುಚ್ಚಿಟ್ಟರೆ ಚೆನ್ನಾಗಿರತ್ತೆ. ನೋಡಿ ನಿಧಾನವಾಗಿ ಕಲಿಸ್ಕೋಬೇಕು. ಸೊ ಸ್ವಲ್ಪ ನೀರು ಸೊ ಸ್ವಲ್ಪ ನೀರು ಹಾಕ್ಕೊಂಡು ಸಾಫ್ಟಾಗೋವರೆಗೂ ಹಿಟ್ಟು ಕಲಿಸ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಕಲಿಸ್ತೀವಲ್ಲ ಅಷ್ಟು ಚೆನ್ನಾಗಿ ಚಪಾತಿ ಮೆತ್ತಗಾಗ್ತವೆ, ಹಾಗೆ ಪದರ ಪದರಾಗಿ ಬಿಚ್ಕೋತವೆ. ಹೀಗೆ ನಿಧಾನವಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಎಲ್ಲ ಕಡೆಯಿಂದ ಸೈಡಿಗೆಲ್ಲ ಹಿಟ್ಟು ತಗೊಂಡು ಚೆನ್ನಾಗಿ ಹೋಗಿ ನಾದ್ಕೋಬೇಕು. ನಾದ್ಕೊಂಡು ಈ ಥರ ಎಲ್ಲನೂ ಸಾಫ್ಟಾಗೋವರೆಗೂ ನಾದ್ಕೋಬೇಕು. ಮೆತ್ತಗೆ ನೋಡಿದ್ರೆ ಗೊತ್ತಾಗುತ್ತಲ್ಲ ನೋಡಿ, ಈ ಥರ ಎಲ್ಲ ನಾದ್ಕೊಂಡು ಮುಚ್ಚಿ ಒಂದು ಅರ್ಧ ಗಂಟೆವರೆಗೂ ಇಡಬೇಕು. ಇಟ್ಟು ಇವಾಗ ನೋಡಿ ಅರ್ಧ ಗಂಟೆ ಆಯಿತು, ಚಪಾತಿ ಲಟ್ಟಿಸ್ತಿದ್ದೀನಿ.
ನೋಡಿ, ಆ ಥರ ಉಂಡೆ ಮಾಡ್ಕೋಬೇಕು. ಈ ಥರ ಉಂಡೆ ಮಾಡಿಕೊಂಡು ಹಿಟ್ಟು ಹಚ್ಕೋದು, ಆ ಸೈಡು ಈ ಸೈಡು ಹಿಟ್ಟು ಹಚ್ಕೊಂಡು ಈಗ ಲಾಟಿಸ್ತೀನಿ ನೋಡಿರಿ.
ನೀನು ಹಾಳು ಮಾಡ್ಕತೀಯ, ನನಗೆ ಗೊತ್ತಾಯ್ತದ.
ಹಿಂಗೆ ಲಾಟಿಸ್ಕೊಂಡು ನಾಲ್ಕು ಪದರಿನೂ ಅಂದರೆ ಎರಡು ಸತಿನೂ ಮಡಚಬೇಕು.
ನಿನ್ ತವಳಿಗೆ ನೀನೇನು ಬಾಳ್ಕತಿ ಗೊತ್ತಿಲ್ಲ, ಇನ್ನೇನು ಕೊಡ್ಬೇಡ ನೀನು.
ಎಣ್ಣೆ ಮೇಲೆಲ್ಲ ಎಣ್ಣೆ ಹಚ್ಬಿಟ್ಟು ಈ ಸೈಡೂ ಎಣ್ಣೆ ಹಚ್ಚಿ ನಾಲ್ಕು ಪದರು ಅಂತ ಹಾಗೆ ಮಡಚಿ ಆಮೇಲೆ ಮತ್ತೆ ಹಿಟ್ಟು ಹಚ್ಚಿ ನೋಡಿ ಹಿಂಗೆ ಹಿಟ್ಟು ಹಚ್ಚಿ ಈ ಥರ ಲಟ್ಟಿಸ್ಬೇಕು.
ಹಿಂಗಾರ ನೋಡಿ ಅಲ್ಲಾಡ್ತಿರೋದು. ಏನಾರ ಮಾಡ್ಕೊಂಡ್ಬಿಡ್ತೀನಿ. ಬಿಚ್ಚಿ ಹಾಕಿ ಬಿಚ್ಚಿ ಹಾಕಿ ಮಾಡ್ತಿದ್ಯಾ? ಮಾಡು.
ಮತ್ತೆ ಹಿಟ್ಟು ಹಚ್ಕೋತೀನಿ ನೋಡಿ, ಮತ್ತೆ ಹಿಟ್ಟು ಹಚ್ಕೊಂಡು ಮತ್ತೆ ಲಟ್ಟಿಸ್ಬೇಕು.
ಜಾಸ್ತಿ ತೋರಿಸ್ತೀನಿ.
ಈ ಥರ ಲಟ್ಟಿಸ್ಕೊಂಡು ಚೆನ್ನಾಗಿ ಲಟ್ಸ್ಕೋಬೇಕು.
ಊರನ ಮಕ್ಕಳು.
ಜಾಸ್ತಿ ಹಿಟ್ಟು ಹಚ್ಬಾರ್ದು, ಬರೀ ಹಿಟ್ಟಿಟ್ಟಾಗಿ ಕಾಣಿಸುತ್ತೆ. ಈ ಥರ ಸಾಫ್ಟಾಗಿ ನಿಧಾನವಾಗಿ ಹರ್ಕೋಬೇಕು. ಇಲ್ಲಾಂದ್ರೆ ಗಟ್ಟಿಯಾಗಿ ಹಿಂಗೆ ಇದು ಮಾಡಿದ್ರೆ, ಒತ್ತಿ ಒತ್ತಿ ಲಟ್ಸಿದ್ರೆ ಹರ್ಕೊಂಬಿಡುತ್ತೆ. ನಿಧಾನವಾಗಿ ಆ ಕಡೆ ಈ ಕಡೆ ಎಲ್ಲ ಕಡೆ ಸೈಡಿಗೂ ಮತ್ತು ಆ ದಂಡೆ ಈ ದಂಡೆ ಎಲ್ಲನೂ ತಿಳ್ಕೊಬೇಕು. ಮೆತ್ತಗೆ ಎಲ್ಲನೂ ತಿಳ್ಕೊಂಡ್ರೆ ದಂಡೆ ಎಲ್ಲನೂ ಬಿರ್ಸಾಗಿರಲ್ಲ, ಮೆತ್ತ ಮೆತ್ತ ಮೆತ್ತಗಾಗಿರುತ್ತಲ್ವ ಆ ಥರ. ಇಲ್ಲ ಅಂದರೆ ಅದೆಲ್ಲ ಬಿರ್ಸಾಗಿ ಉಳಿಯುತ್ತೆ ದಂಡೆ ಎಲ್ಲನೂ. ಈ ಥರ ತಾಡ್ ಎಲ್ಲನೂ ತಿಳ್ಕೊಬೇಕು. ದಂಡೆ ಎಲ್ಲನೂ ನಿಧಾನವಾಗೆಲ್ಲ ತಿಳ್ಕೊಂಡು ಮಧ್ಯಕ್ಕೂ ತಿಳ್ಕೊಂಡು ಇವಾಗ ತೆವಿಗೆಲ್ಲ ಎಣ್ಣೆ ಹಚ್ಬಿಟ್ಟು ತೆವಿಗೆ ಹಾಕೋದು ನೋಡಿ.
ಏನ್ ಮಾಡೋದಪ್ಪ?
ಈ ಥರ ತೆವಿಗೆ ಹಾಕ್ಕೊಂಡ್ರೆ ಈ ಥರ ಹಾಕೋದು ನೋಡಿದ್ರೂ ಗೊತ್ತಾಗುತ್ತಲ್ವ ಹೆಂಗಿದೆ ಅಂತ, ತೆಳುವಾಗಿದೆ ನೋಡಿ. ನಮ್ಮ ಕಡೆ ಹೀಗೆ ಚಪಾತಿ ಮಾಡೋದು. ಈ ನಾಲ್ಕು ಥರ ಹಂಚಿನ ಮಾಡಿದ್ರೆ ನಾಲ್ಕು ಪದ್ರು ಕೂಡ ಬಿಚ್ಕೊಳ್ಳುತ್ತೆ, ಮೆತ್ತಗಿರ್ತವೆ ಚಪಾತಿ ನೋಡಿ. ಮತ್ತೆ ಎರಡನೇದು ಮತ್ತೆ ಮಾಡ್ಕೊತಿದ್ದೀನಿ. ಹ್ಞೂ ಇದನ್ನ ತಿರುವು ಹಾಕ್ತೀನಿ ನೋಡಿ, ಹಿಂಗೆ ಕಾಣ್ತಿದ್ದಲ್ವ, ಚೆನ್ನಾಗಿ ಕಾಣ್ತಿದ್ದಿಲ್ಲ.
ಏನು ಭಾವಿಸ್ಬೇಡ.
ಮತ್ತೊಂದು ಲಾಟ್ಸ್ಕೋತೀನಿ ನೋಡಿರಿ. ಎರಡನೇದು ಲಾಟ್ಸ್ಕೋತೀನಿ ರೀ. ಹಾಗೆ ಒಂದು ಲಾಟಿಸ್ತಾ ಹಾಗೆ ಒಂದು ಬೇಯಿಸ್ತಿದ್ದೀನಿ. ನಮ್ಮ ಕಡೆ ಹಿಂಗೆ ಮಾಡೋದು, ನಾವು ಒಂದೇ ಸತಿ ಅರ್ದಿಟ್ಕೊಳ್ಳಲ್ಲ, ಒಂದು ಮಾಡ್ತಾನೆ ಒಂದೊಂದೊಂದು ಬೇಯಿಸ್ತಿರ್ತೀವಿ.
ಮುಚ್ಕೊಂಡು ಖಾರ ಮಡಗು.
ಮತ್ತು ಎಣ್ಣೆ ಹಚ್ತಿದ್ದೀನಿ ನೋಡಿರಿ. ಎರಡು ಸೈಡು ಎಣ್ಣೆ ಹಚ್ಕೊಂಡನ್ರಿ, ಮಡಚಿ ನಾಲ್ಕು ಹಂಚು ಮತ್ತು ಹಿಟ್ಟು ಹಚ್ಚಿ ಲಾಟ್ಸ್ಕೊತೀನಿ ರೀ.
ಏನಾರ ತಗೊಂಡು ಕಲ್ಲು ಹಾಕಿದ್ರೆ
ನೀವು ಒಂದು ಸತಿ ಟ್ರೈ ಮಾಡಿ, ನಿಮಗೂ ಬರ್ತಾವೆ ರೀ.
ಸಾಕು.
ಹಿಂಗೆ ರೌಂಡಾಗಿ ಚೆನ್ನಾಗಿ ಲಾಟ್ಸ್ಕೊಂಡ್ರೆ ದಂಡೆ ಎಲ್ಲ ತಿಡ್ಕೊಂಡು ಚೆನ್ನಾಗಿರ್ತವೆ, ಮೆತ್ತಗೆ ಹಂಗೆ ಉಬ್ಕೋತವೆ ಚೆನ್ನಾಗಿ. ಅಟ್ಟೆ ಮೆತ್ತಗೂ ಇರ್ತಾವೆ ರೀ, ಎರಡು ದಿನ ಆದ್ರೂ ಚೆನ್ನಾಗಿ ಮೆತ್ತಗೆ ಇರ್ತಾವೆ ರೀ ನೋಡಿ. ಹಾಗೆಲ್ಲ ಲಟ್ಸ್ಕೊಳ್ಳೋದು. ಮತ್ತು ಅದು ಇದು ಬೇಯಷ್ಟ್ರೊಳಗೇ ಇದು ಲಟ್ಸ್ಕೊತೀನಿ ರೀ. ನೋಡ್ತಿದ್ರಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದ್ರಲ್ಲ. ನೀವು ಒಂದು ಸತಿ ನೋಡಿರಿ, ಮಾಡ್ಕೊಂಡು ನೋಡಿ. ನಾಲ್ಕು ಹಂಚಿನೂ ಪದ್ರು ಎರಡು ಹಂಚಿನೂ ಮಾಡಿರ್ತೀರ, ಈಗ ಒಂದು ಸತಿ ಎರಡು ಹಂಚಿನೂ ಶೋಭಕ್ಕವ್ರು ಮಾಡಿದ್ದಾರೆ ನೋಡಿದ್ರೆ. ಇದು ನಾಲ್ಕು ಹಂಚಿನ ಚಪಾತಿ ನಾಲ್ಕು ಪದ್ರು ನೋಡಿ, ಎರಡನೇದು ಲಟ್ಟಿಸ್ತಾಯಿದ್ದೀನಿ. ಅದನ್ನ ಹಂಗೆ ಬೇಯಿಸ್ತಿದ್ದೀನಿ, ಇದನ್ನ ಹಂಗೆ ಲಟ್ಟಿಸ್ತಿದ್ದೀನಿ. ಹಿಂಗಾದರೆ ಬೇಗ ಬೇಗ ಆಗುತ್ತೆ ಮತ್ತು ಟೈಮು ಉಳಿಯುತ್ತೆ. ಹಾಗೆ ಗ್ಯಾಸು ಸಣ್ಣಂಗೆ ಇಟ್ಕೊಂಡು ಲಟ್ಸೋದು. ಈ ಥರ ಲಟ್ಸ್ಕೊಂಡ್ರೆ ಚಪಾತಿನೂ ಮೆತ್ತಗಾಗ್ತವೆ. ಆರಿಸಿಬಿಟ್ಟು ನಾವು ಮಾ ಲಟ್ಟಿಸ್ಕೊಂಡ್ರೆ ಅದು ಬಿರ್ಸಾಗ್ತವೆ. ಹಿಂಗೆ ಬಿಸಿ ಹಾಗೆ ಒಂದು ಲಟ್ಸೋದು ಒಂದು ಬೇಯಿಸೋದು ಅಂದರೆ ಮೆತ್ತಗೂ ಇರ್ತವೆ. ಹಾಗೆ ನಮ್ಮದು ಟೈಮು ಉಳಿತೈತೆ ರೀ. ನೋಡಿ, ಮತ್ತೊಂದು ಹಾಕ್ತೀನಿ ಎರಡನೇದು. ನೋಡ್ತಿದ್ರಲ್ಲ ನೋಡಿ, ಎಷ್ಟು ಮೆತ್ತಗಿದಾವೆ ನೋಡಿರಿ. ನಾಲ್ಕು ಪದರ ಚಪಾತಿ ಸಾಫ್ಟಾಗಿ ಇರ್ತಾವೆ ರೀ. ನಾಲ್ಕು ದಿನ ಇಡಿ ಬೇಕಾದ್ರೆ ನೀವು ಈ ಥರ ಮೆತ್ತಗೆ ಇರ್ತಾವೆ ರೀ. ನಾನು ಎರಡನೇದು ಬೇಯಿಸ್ತಿದ್ದೀನಿ ರೀ. ನೋಡ್ತಿರಲ್ಲ, ಹಿಂಗೆ ಮೆತ್ತಗೆ ಇರ್ತಾವೆ ರೀ. ಮಾಡ್ಕೊರಿ ನೀವು ಒಂದು ಸತಿ. ಮತ್ತೆ ಮಾಡ್ತಾಯಿದ್ದೀನಿ ಇನ್ನೊಂದು ನಾನು ಮಾಡ್ತಾ ಇರ್ತೀನಿ. ಮತ್ತು ನೋಡಿ, ತಿರುವಿ ಹಾಕೋದು ಹಿಂಗೆ. ತಿರುವಿ ಹಾಕಿದ್ರೆ ಗೊತ್ತಾಗುತ್ತಲ್ವ, ಎಲ್ಲ ಕಡೆ ಸೈಡಿಗೆಲ್ಲನೂ ಚೆನ್ನಾಗಿ ಎಲ್ಲನೂ ಬೆಂದಿದೆ. ಅಷ್ಟೊಂದೇನು ಉಬ್ಬಲ್ಲ ಇವು, ಬುರ್ಬುರಾಗಿ ತಿರುವಿ ಹಾಕ್ಕೊಂಡು ಆ ಸೈಡ್ ಈ ಸೈಡ್ ಎಲ್ಲೆಲ್ಲಿ ಹಸಿಯಾಗಿದೆ ನೋಡಿಕೊಂಡು ತಿರುವಿ ತಿರುವಿ ಬೇಯಿಸ್ಕೋಬೇಕು. ಹಾಗೆ ಮತ್ತೊಂದು ಹಂಗೆ ಲಟ್ಟಿಸ್ತಾಯಿದ್ದೀನಿ ನೋಡಿರಿ. ಹಾಗೆ ಒಂದು ಲಟ್ಸೋದು, ಹಂಗೆ ಒಂದು ಬೇಯಿಸೋದು, ಈ ಥರ ಮಾಡಿದ್ರೆ ಬೇಗ ಬೇಗ ಆಕತ್ರಿ ನೋಡಿರಿ. ಹಾಗೆ ಈ ಕಡೆ ಲಟ್ಸೋದು, ಈ ಕಡೆ ಬೇಯಿಸ್ಕೋದು ಮಾಡಬೇಕು ನೋಡಿರಿ. ಹಿಂಗೆ ಹಿಂಗೆ ನಿಧಾನವಾಗಿ ಹಂಗೆ ಬೇಯಿಸ್ಕೊತಾ ಇದ್ರೆ ಹಂಗೆ ಮಾಡ್ಕೋತಾ ಇರ್ಬೇಕು ರೀ. ಲಟ್ಟಿಸ್ತಾ ಇದ್ದೀನಿ ನೋಡಿರಿ. ನೀವು ಒಂದು ಸತಿ ಟ್ರೈ ಮಾಡಿರಿ ನಿಮ್ಮ ಮನ್ಯಾಗ ರೀ. ಹೀಗೆಲ್ಲ ನಿಧಾನವಾಗಿ ಲಟ್ಸ್ಕೋಬೇಕು ರೀ. ಹಾಗೆ ಬೇಯಿಸೋದು, ಹಾಗೆ ಲಟ್ಸೋದು ನೋಡಿರಿ. ಹಂಗೆ ತಿರುವು ಹಾಕ್ತಾ ಇರ್ತೀನಿ. ಜಾಸ್ತಿ ಏನು ಹಿಟ್ಟು ಹಚ್ಬೇಡ್ರಿ, ಇಷ್ಟೇ ಎರಡು ಸತಿ ಅಷ್ಟೇ ಹಿಟ್ಟು ಹಚ್ಚಿ ನಾಲ್ಕು ಎಲ್ಲ ಇದನ್ನು ತಿಡ್ಕೋಬೇಕು ರೀ. ಎಲ್ಲ ಸೈಡು ಈ ಸೈಡು ಎಲ್ಲನೂ ದಂಡೆ ಎಲ್ಲ ತಿಡ್ಕೊಂಡ್ರೆ ಚೆನ್ನಾಗಿರ್ತೈತೆ ರೀ. ನೋಡಿರಿ, ಅದನ್ನ ಹಾಕ್ತೀನಿ. ಈ ಥರ ದೊಡ್ಡದಾಗಿ ಲಟ್ಸ್ಕೋಬೇಕು. ಮೇಲೆ ಎಣ್ಣೆ ಹಚ್ಚಿ ಕೆಳಗಡೆ ಎಣ್ಣೆ ಹಚ್ಬಿಟ್ಟು ಹಾಕಿದ್ರೆ ಮೆತ್ತಗೆ ಇರ್ತಾವೆ ರೀ. ಜಾಸ್ತಿ ಹಿಟ್ಟು ಹಚ್ಚಿ ಮಾಡಿದ್ರೆ ಬಿರ್ಸಕ್ಕೂ ರೀ. ಮತ್ತು ತೆಗೆದ ಮೇಲೆ ಎಲ್ಲ ಹಿಟ್ಟಿಟ್ಟು ಉದ್ರಕ್ಕೆ ಸ್ಟಾರ್ಟ್ ಆಗತ್ತೆ ರೀ. ಅದು ಉದುರು ಬರ್ದ್ರಂತ ಮೇಲೆ ಎಲ್ಲ ಎಣ್ಣೆ ಹಚ್ಚಿದ್ರೆ ಮೆತ್ತಗಿರುತ್ತೆ ಮತ್ತು ಎಣ್ಣೆ ಎಣ್ಣೆ ಆಗಿರುತ್ತೆ. ಜಾಸ್ತಿ ಎಣ್ಣೆನೂ ಹಚ್ಕೋಬಾರ್ದು ಈ ಕಡೆ, ಜಾಸ್ತಿ ಹಿಟ್ಟು ಹಚ್ಚಬಾರ್ದು, ಮೀಡಿಯಮ್ಮಾಗಿ ಇರ್ಬೇಕು ರೀ. ನೋಡಿ, ಇವಾಗ ತಿರುವಿ ಹಾಕ್ತೀನಿ ನೋಡಿ. ಜಾಸ್ತಿ ಹಿಟ್ಟಿಟ್ಟು ಅನ್ಸಂಗಿಲ್ಲ ರೀ, ಮತ್ತು ಅಷ್ಟೊಂದು ಎಣ್ಣೆನೂ ಅನ್ಸಲ್ಲ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ನೋಡಿರಿ. ಚೆನ್ನಾಗಿ ಕಾಣ್ತಿದ್ದಲ್ಲ, ಹಾಗೆ ಆ ಕಡೆ ಲಾಟಿಸ್ತಾನು ಇದ್ದೀನಿ ರೀ. ಹಾಗೆ ಒಂದು ಲಾಟ್ಸೋದು ಒಂದು ಬೇಯಿಸೋದು ಬೇಗ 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 ಆಗತ್ತೆ ರೀ ಹಿಂಗೆ ಮಾಡಿದ್ರೆ.
ನೋಡಿರಿ ಲಟ್ಸೋದು ಬೇಗನೆ ಆಗುತ್ತೆ, ಏನು ಜಾಸ್ತಿ ಟೈಮ್ ಏನು ತೊಗೊಳಂಗಿಲ್ಲ ರೀ. ಅರ್ಧ ಗಂಟೆ ಅಷ್ಟರೊಳಗೆ ಏನು ಹತ್ತು ನಿಮಿಷ ಆದರೆ ಸಾಕು ರೀ. ಅರ್ಧ ಗಂಟೆನೂ ಬೇಡ ರೀ, ಹತ್ತು ನಿಮಿಷದೊಳಗೆ ಆಕತ್ತೆ ರೀ. ಹಾಗೆ ಒಂದು ಈ ಕಡೆ ಲಟ್ಸೋದು, ಈ ಕಡೆ ಒಂದು ಬೇಯ್ಸೋದು ಅಂದ್ರೆ ಬೇಗ ಬೇಗನೆ ಆಕತ್ತೆ ರೀ. ನೋಡಿ ಆ ಕಡೆ ಅದನ್ನು ಲಾಸ್ಟ್ ಲಾಟಸ್ಕೋತ್ರೆ ಈ ಕಡೆ ಹೆಂಗೆ ಬೇಯ್ತೈತೆ ನೋಡಿರಿ, ಟೈಮ್ ಉಳಿತೈತೆ ರೀ. ನೋಡಿರಿ ಇವಾಗ ಹೆಂಗೆ ಉಬ್ತಿದೆ, ಹೆಂಗೆ ಹಿಟ್ಟು ಜಾಸ್ತಿ ನೆನಿತೈತಲ್ಲ ಹಂಗೆ ಚಪಾತಿ ಉಬ್ತಾವೆ ರೀ, ಹಾಗೆ ಮೆತ್ತಗೂ ಇರ್ತಾವೆ ರೀ. ನೋಡ್ತಿದ್ರಲ್ಲ ನೀವೇ ಹೆಂಗೆ ಕಾಣತೈತೆ ರೀ ನೋಡಿರಿ, ಹೆಂಗೆ ಕಾಣ್ತಿದೆ ನೋಡಿ. ತಿರುಗಿ ಹಾಕ್ತೀನಿ ನೋಡಿ. ಹಿಟ್ಟು ನಾಟ್ ಸಾಫ್ಟಾಗಿ ನಾವು ನಾದಿದ್ದಕ್ಕೆ ಈ ಥರ ಚೆನ್ನಾಗಿ ಬರ್ತಿಲ್ಲ. ಬೇಗನೆ ನಾದಿಬಿಟ್ಟು ಬೇಗನೆ ಮಾಡಿದ್ರೆ ಈ ಥರ ಮೆತ್ತಗೆ ಬರಲ್ಲ ರೀ, ಎಲ್ಲ ಬಿರ್ಸು ಬಿರ್ಸಾಗ್ತಾರೆ ಚಪಾತಿ. ಈ ಥರ ಮೆತ್ತಗೆ ಹೆಂಗೆ ಆಗ್ತಾವೆ ನೋಡಿರಿ. ಬೇಗನೆ ನೆನೆಸಿಟ್ರೆ ಚಪಾತಿ ಚೆನ್ನಾಗಿರ್ತಾವೆ ರೀ. ಇಲ್ಲ ಟೈಮ್ ಇರಲಿಲ್ಲ ಅಂದರೆ ನಿಮ್ಗೆ ಬೇಗ ನೆನೆಸಿಟ್ರು ಕೈಯಲ್ಲೇ ಜಾಸ್ತಿ ಟೈಮು ನಾವು ನಾದ್ಬೇಕು ರೀ. ನಾವು ಹೆಂಗೆ ನಾದ್ತೀವಿ ಹಂಗೆ ಬರ್ತಾವೆ ರೀ. ನೋಡಿರಿ ಕಾಣ್ತಿದ್ದಾವಲ್ಲ ನೋಡಿ, ಎಷ್ಟು ಮೆತ್ತಗಿದಾವೆ ನೋಡಿರಿ, ಸಾಫ್ಟಾಗಿದ್ದಾವೆ. ನೋಡಿ ನೋಡಿದ್ರೇ ಗೊತ್ತಾಕತ್ತೆ ರೀ ಎಷ್ಟು ಸಾಫ್ಟಾಗಿದ್ದಾವಂತ. ನೋಡಿರಿ ಹೆಂಗೆ ಮೆತ್ತಗಿದಾವೆ, ಕೈಯಲ್ಲಿ ಹಿಡಿದ್ರೇ ಒಂದು ಹಿಡಿನೇ ಆಗುತ್ತೆ, ಅಷ್ಟು ಮೆತ್ತಗಾಗ್ಯಾವ ರೀ. ನೋಡಿ ಹೆಂಗೆ ಕಾಣುತ್ತೆ, ಮೆತ್ತಗೆಲ್ಲ ಇದೆ ಅಲ್ವಾ ನೋಡಿರಿ. ನೋಡಿದ್ರೇ ಗೊತ್ತೈತಿ. ಒಂದು ಸತಿ ನೀವು ಈ ಸತಿ ಮಾಡಿ ನೋಡಿರಿ ಹಿಂಗೆ, ನಿಮಗೂ ಗೊತ್ತಾಕತ್ತೆ ರೀ. ಮನೇಲಿ ನೀವು ಒಂದು ಸತಿ ಹಿಂಗೆ ಮಾಡಿ ನೋಡಿರಿ, ಈ ಸತಿ ಮಾಡಿದ್ರೆ ಗೊತ್ತಾಕತ್ತೆ ರೀ. ಹಾಗೆ ಮತ್ತೊಂದು ಚಪಾತಿನೂ ಹಾಗೆ ಲಟ್ಟಿಸ್ತಾ ಇದ್ದೀನಿ ರೀ. ನೋಡಿ ಆಯಿತು. ಚಪಾತಿ ಏನು ಜಾಸ್ತಿ ಟೈಮೇ ತೊಗೊಳಂಗಿಲ್ಲ ರೀ, ಮಾಡಿದ್ರೆ ನಮ್ಮ ಟೈಮು ಉಳಿತೈತೆ ರೀ. ಹಿಂಗೆ ಬೇಗ ಬೇಗ ತಿರುವು ಹಾಕಿದ್ರೆ ಬೇಗ ಬೇಗ ನೋಡ್ಬೋದು ರೀ. ಹಾಗೆ ಅದಕ್ಕೆ ಜೊತೆ ಚಪಾತಿ ಜೊತೆಗೆ ಕೆಂಪು ಖಾರ ಮಾಡಬೇಕು ಅಂದ್ಕೊಂಡಿದ್ದೀನಿ. ರಾತ್ರಿ ಎಲ್ಲ ನೆನೆಸಿಟ್ಟಿದ್ರಿ, ಇವಾಗ ಅದನ್ನು ಕೆಂಪು ಖಾರ ಮಾಡ್ಕೊಳಂತ ಇನ್ನು ರುಬ್ಕೋತೀನಿ ರೀ. ನೋಡಿ ಅವೆಲ್ಲ ನೆನೆಸಿಟ್ಟಿದ್ದೆಲ್ಲ ನೀರೆಲ್ಲ ಬಸ್ಕೊಂಡು ಇಡ್ತೀನಿ ರೀ. ಆಮೇಲೆ ಬಸ್ಕೊಂಡು ಕೆಂಪು ಖಾರದ ಚಟ್ನಿ ಮಾಡ್ಕೊತೀನಿ ರೀ. ಇನ್ನು ನೋಡಿರಿ ಬೆಳ್ಳುಳ್ಳಿ ಸುಕ್ಕೋತೀನಿ, ಅದಕ್ಕೆ ಬೇಕಾಗಿರೋದು ರೀ ಬೆಳ್ಳುಳ್ಳಿ ಕೆಂಪು ಖಾರಿಗೆ ರುಬ್ಕೋತೀನಿ. ನಮ್ಮ ಊರ ಕಡೆ ಆದ್ರೆ ಕಲ್ಲಲ್ಲೇ ಜಜ್ಕೋತೀವಿ ರೀ, ಕಲ್ಲಲ್ಲಿ ಅರೆದು. ಇಲ್ಲಾದ್ರೆ ಇಲ್ಲಿ ಎಲ್ಲಿ ಕಲ್ಲು ಸಿಗ್ಬೇಕು ರೀ ಬೆಂಗ್ಳೂರಾಗ ರೀ, ಅದಕ್ಕೆ ಮಿಕ್ಸಿಗೆ ಹಾಕೊಂಡು ರುಬ್ಕೋತೀವಿ ರೀ. ನೋಡಿ ರುಬ್ಕೋಕೆ ಎಲ್ಲ ರೆಡಿ ಮಾಡ್ಕೊಳತ್ತೀನಿ ರೀ. ಎಲ್ಲ ಮೆಣ್ಸಿನ್ಕಾಯಿ ಎಲ್ಲ ಜಾರಿಗೆ ಹಾಕ್ಕೊಳತ್ತೀನಿ ರೀ. ಹಾಗೆ ಜಾರಿಗೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಎಷ್ಟು ಎಷ್ಟು ಮೆಣ್ಸಿನ್ಕಾಯಿ ಒಂದು ಹಿಡಿ ಮೆಣ್ಸಿನ್ಕಾಯಿಗೆ ಒಂದು ಬೆಳ್ಳುಳ್ಳಿ ಒಂದು ಗಡ್ಡೆ ಇದ್ದರೆ ಸಾಕು ರೀ. ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು ರೀ. ಉಪ್ಪು ಹಾಕ್ಕೊಂಡು ನುಣ್ಣಗೆ ಎಲ್ಲನೂ ರುಬ್ಕೋಬೇಕು ರೀ. ನೋಡಿರಿ ಈ ಥರ ತರಿ ತರಿ ಆಗಿರ್ತೈತಿ. ಮತ್ತು ಒಂದು ಸರ್ತಿ ಎಲ್ಲನೂ ಚಮಚಲ್ಲೇ ಎಲ್ಲನೂ ಕುಡ್ಸ್ಕೊಬೇಕು ರೀ. ಕುಡ್ಸ್ಕೊಂಡು ಆಮ್ಯಾಗ ರೀ ಮತ್ತೆ ಒಂದು ಸರ್ತಿ ರುಬ್ಕೋಬೇಕು ರೀ. ರುಬ್ಕೊಂಡ್ರೆ ನುಣ್ಣಗಂಗೆ ರುಬ್ತೈತೆ ರೀ. ಅಂದರೆ ಇದ್ರ ಬೀಜ ಎಲ್ಲ ಕಾಣ್ತೀವಲ್ಲ ರೀ, ಬೀಜ ಎಲ್ಲ ಸಣ್ಣ ಆಗ್ಬೇಕು ರೀ. ಸಣ್ಣ ಆಗೋವರ್ಗು ರುಬ್ಕೋಬೇಕು ರೀ. ನೋಡಿರಿ ಕಾಣ್ತೈತಲ್ಲ ರೀ, ಎಷ್ಟು ಕೆಂಪಗೆ ಹೆಂಗೆ ಕಾಣತೈತೆ ನೋಡಿರಿ. ಇದಕ್ಕೆ ಎಣ್ಣೆ ಹಾಕಿ ಚೂರು ಪಾನ್ಗಿ ಕೊಡ್ಬೇಕು ರೀ. ಇಲ್ಲಾಂದ್ರೆ ಜಾಸ್ತಿ ದಿನ ಇಡೋಕ್ಕಾಗಲ್ಲ ರೀ. ಇಲ್ಲಾಂದ್ರೆ ಬೇಗ ಹಾಳಾಕತ್ತೆ ರೀ. ನೆನೆಸಿರ್ತೀವಲ್ಲ ಹಾಗೆ ಮೆಣ್ಸಿನ್ಕಾಯಿ ಇರಲ್ಲ ರೀ ಇವು ಕೆಂಪಾಗಿರೋದು. ಒಣಗಿರೋ ಮೆಣ್ಸಿನ್ಕಾಯಿ ನೆನೆಸಿರ್ತೀವಲ್ಲ ರೀ, ಬೇಗ ಹಾಳಾಕತ್ತೆ ಅಂತೇಳಿ ಒಗ್ಗರಣೆ ಕೊಡೋದು. ಅದಕ್ಕೆ ಒಂದು ಸ್ಪೂನು ಎರಡು ಸ್ಪೂನು ಎಣ್ಣೆ ಹಾಕಿದ್ದೀನಿ, ಒಂದು ಸ್ಪೂನ್ ಜೀರಿಗೆ ಹಾಕಿ ಇದನ್ನು ಸಾಸಿವೆ ಹಾಕಿದ್ದೀನಿ ರೀ. ನೋಡಿ ರುಬ್ಬಿರೋದನ್ನು ಅದಕ್ಕೆ ಹಾಕೀನಿ ರೀ. ಅದನ್ನ ಎಣ್ಣೆ ಇದನ್ನಾಗೋವರ್ಗು ಮಿಕ್ಸ್ ಮಾಡೋದು. ನೋಡ್ತಿದ್ರಲ್ಲ, ಅದು ಖಾರ ಎಲ್ಲನೂ ಎಣ್ಣೆನ ಹಿಂಗ್ಕೋಬೇಕು ರೀ. ಅದು ಹಿಂಗೋವರ್ಗು ಮಿಕ್ಸ್ ಮಾಡ್ತಾ ಇರ್ಬೇಕು ರೀ. ಚೆನ್ನಾಗಿ ಬರ್ತೈತೆ ರೀ ಖಾರ ಮಾತ್ರ. ಇವಾಗಲೇ ಘಮ ಘಮ ಅಂತ ವಾಸನೆ ಬರತೈತೆ ರೀ. ನೋಡಿರಿ ಇವಾಗ ಎಣ್ಣೆ ಎಲ್ಲ ಹೋಯ್ತು ಹಿಂಗ್ಕೊಂತು. ಇವಾಗ ಗ್ಯಾಸ್ ಆಫ್ ಮಾಡ್ತೀನಿ ರೀ. ಗ್ಯಾಸ್ ಆಫ್ ಮಾಡಿಬಿಟ್ಟು ಆರಕ್ಕೆ ಬಿಡ್ತೀನಿ ರೀ. ನೋಡ್ತಿದ್ರಲ್ಲ ಹಿಂಗೆ ಕಾಣ್ತಿದೆ ನೋಡಿರಿ, ಎಷ್ಟು ಕೆಂಪು ಕಾಣತೈತೆ ರೀ.